ಹಂದಿಯಂತೆ ನಿಂದಕರಿದ್ದಾಗ ಮಾತ್ರ ನಾವೇನಾದರೂ ಮಾಡಲು ಸಾಧ್ಯ. ಆ ಕಡೆ ಸಂಘಟನೆ ಒಬ್ಬ ನಿಂದಕ, ಹಂದಿಯಂತೆ ನಿಂದನೆ ಅಂತ ಗೊತ್ತಾಯ್ತಾ? ಸಿರ್ಸಿ ಒಂದು ಕಾರ್ಯಕ್ರಮದಲ್ಲಿ ಹಂದಿಯಂತೆ ನಿಂದನೆ ಮಾಡಿದಾನೆ. ಅದು ನಮ್ಮ ಬೆಳವಣಿಗೆ ಸಾಕ್ಷಿ, ನಮಗೆ ಗೊತ್ತಿಲ್ಲದಂಗೆ ಆ ರೀತಿ ಇವತ್ತು ಕಾನಿಪ ಧ್ವನಿ ಬಂಗ್ಲೆ ಮಲ್ಲಿಕಾರ್ಜುನ ಬೆಳವಣಿಗೆ ನೀವೇ ಕಾರಣ ಅಂತ ನಿಮಗೆ ಹೃದಯಪೂರ್ವಕವಾಗಿ ನಮಸ್ಕಾರ. ಇವತ್ತು ಏನ್ ಹೇಳಿದೆಯಲ್ಲ ಲೋಕೇಶ್ ಎಂಬ ವ್ಯಕ್ತಿ ಮಹಾಪ್ರಧಾನ ಕಾರ್ಯದರ್ಶಿ, ಏನಪ್ಪ ನಿನ್ನ ಸಾಧನೆ? ಇವತ್ತು ಮಂಗಳಮುಖಿಯರು ಒಂದು ಹೋರಾಟ ಮಾಡ್ದಾನೆ ಅವರಿಗೆ ಬಸ್ ಪಾಸ್ ಕೊಟ್ಟರು ಸರ್ಕಾರ, ಸಂತೋಷ. ಅದ್ರ ಬಗ್ಗೆ ಎರಡನೇ ಚರ್ಚೆ. ಮಹಿಳೆಯರಿಗೆ ಕೊಟ್ಟಿದ್ದಾರೆ, ಅದಕ್ಕೂ ಸಂತೋಷ. ಒಂದು ಸಾವಿರದ ಎಂಟುನೂರು ಕೋಟಿ ವರ್ಷಕ್ಕೆ ನಮಗ್ ಬೇಕಾಗಿರೋದು ಮೂವತ್ತು ಲಕ್ಷಕ್ಕೆ ನೂರಾರು ಮಾನದಂಡ ಒಂದು ಕಡೆ, ಅದು ಪೂಜೆಗೂ ಬರಲ್ಲ, ತಿನ್ನೋಕ್ಕೂ ಬರಲ್ಲ.
ಹಲೋ ಹಲೋ, ಹಾಂ, ಹೇಳ್ರಿ. ಹಾಂ,
ಅಂತ ಒಂದು ಆದೇಶಗಳು ಉದ್ದೇಶಪೂರ್ವಕ ಕೊಡಬಾರ್ದು ಅನ್ನೋ ದೃಷ್ಟಿಯಿಂದ ಮಾಡಿದ್ದಾರೆ.
ಆಯ್ತು. ಈ ಅದ್ರಾಗ ಈಗ ಒಂದು ಮೂರ್ನಾಲ್ಕು ಆಗಿದಾವತ್ತ, ಯಾವ್ಯಾವ ಆಗಿದಾವೆ ಯಾವ್ಯಾವ ಆಗಿಲ್ಲ ನೋಡ್ತು.
ಇದನ್ನ ಕೇಳೋದ ಒಂದು ದಮ್ಮು, ಒಂದು ಪ್ರತಿಭಟಿಸುವಂತ ತಾಕತ್ತು ನಿಮಗಿಲ್ಲಲ್ಲ. ನೂರು ವರ್ಷದ ಇತಿಹಾಸ ಹತ್ತು ಸಾವಿರ ತಗೊಂಡು ಏನ್ ಪ್ರಯೋಜನ ನೀವು?
ನೋಡ್ರಿ, ಡೀಟೇಲ್ಸ್ ನೀನು ಕಳ್ಸಿದ್ನಲ್ಲ.
ಇವತ್ತು ಕಾನಿಪ ಧ್ವನಿ ಒಬ್ಬೊಬ್ಬ ಸೈನ್ಯ ಆ ರೀತಿ ರೊಚ್ಚಿಗೆದ್ದಿದ್ದಾರೆ.
ನೋಡ್ರಿ.
ಜಾಸ್ತಿ ಬೇಡ, ಇನ್ನು ಕೇವಲ ಎರಡು ವರ್ಷದಲ್ಲಿ ನಮ್ಮ ಹಕ್ಕು ಏನು, ಇಡೀ ಪತ್ರಕರ್ತರು ಹಾಗೂ ಪತ್ರಕರ್ತರ ಕುಟುಂಬದವರ ಮೊಗದಲ್ಲಿ ಸಂತೋಷ ಸಂತೋಷ ಮೂಡೋವರೆಗೆ, ಅವರ ಮೊಗದಲ್ಲಿ ನಗು ಬರೋವರೆಗೆ ನಾನು ವಿಶ್ರಮಿಸುವುದಿಲ್ಲ.
ಅದೇ ರೀ, ಅವ ಈಗ ಹೊಳ್ಳಿ ಒಂದು ಇನ್ನೊಂದು ನೋಡೋಣ ಮತ್ತೆ. ಹಾಂ, ಇನ್ನೊಂದು ಜರ ಚೆಕ್ ಮಾಡಿ, ಯಾವ್ಯಾವ ಆಗಿಲ್ಲ ನೋಡು ಅವು. ಓಕೆ.
ಹಗಲು ರಾತ್ರಿ ನನ್ನ ಹೋರಾಟ ಸರ್ಕಾರದ ವಿರುದ್ಧ, ನಿಮ್ಮ ಜೊತೆ ನಾನು ಇರ್ತೀನಿ ಅಂತ ಹೇಳ್ತೀನಿ.
ಹಲೋ.
ನಿಮಗೆ ಯಾವನಾದ್ರೂ ನಕಲಿ ನಕಲಿ ಅಂತೀರ ಅಂದ್ರೆ ಒಂದೆರಡು ಬಿಟ್ಟವನಿಗೆ ನಿಮ್ದೇನ್ ಡಾಕ್ಯುಮೆಂಟ್ಸ್ ಐತೆ ತೋರಿಸಿ. ಇಲ್ಲ ಅವ್ರಿಗೆ ದಮ್ಮಿದ್ದು ನಕಲಿ ಹೇಳ್ತಾರ, ಬಂದು ಎಲ್ಲಿ ನಕಲಿ ಐತೆ ಅಂತ ತೋರಿಸ್ಬಿಟ್ಟು ಏನ್ ಪಾಠ ಕಲಿಸ್ತಿರಲ್ಲ ನೀವು, ಬನ್ನಿ ಓಪನ್ ಚಾಲೆಂಜ್ ಮಾಡೋಣ. ಸ್ಮಶಾನವು ಘಮಘಮಿಸುತ್ತಿದೆ ಶವಗಳಿಗಿಟ್ಟ ಹೂಗಳಿಂದ, ಆದರೆ ಊರು ತುಂಬ ನಾರುತ್ತಿದೆ ಕೊಳೆತ ಕೆಟ್ಟ ಮನಸ್ಸುಗಳಿಂದ. ಆ ಕೊಳೆತ ಕೆಟ್ಟಂತ ಮನಸ್ಸುಗಳು ಇಂದಿಗೂ ಇನ್ನೆಂದಿಗೂ ನೀವುಗಳಾಗಲಿ ನಾನಾಗಲಿ ಆಗಬಾರದೆಂಬ ವಿನಂತಿ ನಿಮಗೆ ಮಾಡ್ತಾ ಇದ್ದೀನಿ. ಬಹಳಷ್ಟು ವಿಚಾರಗಳು ಇನ್ನು ನಮ್ಮ ಸ್ವಾಮೀಜಿಯವರು ಇದ್ದಾರೆ ಮಾತಾಡಕ್ಕೆ. ಇವತ್ತು pen is mightier than sword ಅಂತೀವಿ, ಒಂದು ಹನಿ ಮಸಿ ಕೋಟ್ಯಾಂತರ ಜನರ ತಲೆ ಬಿಸಿ ಅಂತೀವಿ. ನಿಜ. ಭ್ರಷ್ಟಾಚಾರದಲ್ಲಿ ಮುಳುಗಿರುವ ಒಬ್ಬ ಪತ್ರಕರ್ತರ ಸಾವಿರ ಭಯೋತ್ಪಾದಕರಿಗೆ ಸಮಾಂತರ, ನಿಜ. ಇದಕ್ಕೆ ಕಾರಣ ಯಾರು? ನಮ್ಮ ಸರ್ಕಾರಗಳು ನಮ್ಮನ್ನ ಏನ್ ದುಡಿಸ್.